ಮದುವೆಯಾಗಿದ್ದ ಪ್ರಿಯಕರ ಗರ್ಭಿಣಿ ಪತ್ನಿಯ ಮೇಲೆ ಮಾನಂತಿಕ ಹಲ್ಲೆ ಪತ್ನಿ ಆರು ತಿಂಗಳ ಗರ್ಭಿಣಿ ಅಂತ ನೋಡದೆ ಲಾಠಿ ಕೊಡಲಿಯಿಂದ ಹಲ್ಲೆ ಮಾಡಿದ ಭೂಪ ಹೊಟ್ಟೆಯಲ್ಲಿ ಆರು ತಿಂಗಳ ಮಗು ಸಾವು ಬಾಣಂತಿಯ ಮಹಿಳೆ ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪತಿಯ ಕುಟುಂಬಸ್ಥರ ಮೇಲೆ ಬಾಣಂತಿ ಮಹಿಳೆ ನಾಲ್ಕು ವರ್ಷದಿಂದ ಪ್ರೀತಿಸಿ ಮದುವೆಯಾಗಿದ್ದ ಅಹಮದ್ ರಾಜ್ ಮಕ್ಸೂರ್ ಎಂಬ ಯುವಕ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಸನಾಬಾದ್ ಗ್ರಾಮದಲ್ಲಿ ನಡೆದ ಘಟನೆ ಅಮೀರ್ ರಬಿ ಮನಿಯಾರ್ ಇಪ್ಪತ್ತೊಂದು ವರ್ಷದ ಹಲ್ಲೆಗೊಳಗಾದ ಪತ್ನಿ ಕಾರವಾರ ಜಿಲ್ಲೆ ಮುಂಡಗೋಡು ತಾಲೂಕಿನ ಓಣಿಗೇರಿ ಗ್ರಾಮದ ಯುವತಿ ಇಬ್ಬರ ಜಮಾತ್ ಮಧ್ಯೆ ರಾಜಿ ಪಂಚಾಯಿತಿ ಮಾಡಿದ್ದ ಹಿರಿಯರು ನಿತ್ಯ ಹಲ್ಲೆ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಸನಾಬಾದ್ ಗ್ರಾಮದಲ್ಲಿ ನಡೆದ ಘಟನೆ ಅಮೀರ್ ರಬಿ ಮನಿಯಾರ್ ಇಪ್ಪತ್ತೊಂದು ವರ್ಷದ ಹಲ್ಲೆಗೊಳಗಾದ ಪತ್ನಿ ಕಾರವಾರ ಜಿಲ್ಲೆ ಮುಂಡ್ಗೋಡು ತಾಲೂಕಿನ ಓಣಿಕೇರಿ ಗ್ರಾಮದ ಇವತ್ತು ಇಬ್ಬರ ಜಮಾತ್ ಮಧ್ಯೆ ರಾಜಿ ಪಂದಾಯಿತ ಮಾಡಿದ್ದ ಹಿರಿಯರು ನಿತ್ಯ ಹಲ್ಲೆ ಮಾಡಿದ್ರಂತೆ ಗಂಡ ಮತ್ತು ಅವರ ಕುಟುಂಬಸ್ಥರು ಲೋಕಾಯಿತ ರಾಮ್ ಗೋಬಾಣಿ ಮತ್ತು ಕೆಂಪು ಬೋಲಿ ಕೂಡ ಹಾರ क्या भी अब बोलिन को मारिया करबो कई से मारे सो कई कोस्ते मारे सो तो प्रेगनेंट रहते कर मालूम नहीं आता क्या हमको कई सा मालूम आता हां कई से हां गोल को शादी करे हां लकड़ी सी मारी बैल सी मारी ये रस्सी सी मारी सलाख सी मारी थोड़ा थोड़ा आड़ी सी मारी सब सी मारी मार को ऐसे लाशी मारी या सब भी इससे भी लासी मारी

अरे तुम्हारे पापा गुजरात हो इसे कारण कौन करता तुम उनके कौन कौन है आशीना नजार सर अहमद रजा अलीजा माओ भाजी की गाल पापा नको कर तुम्हारे की कई बस तुम क्या है कि मालूम नहीं वो तो और तो खाने में इंफेक्शन तक है देता है

ಕ್ಷಣಕ್ಷಣದ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ